ಈಜುತ್ತಲೇ ದಾಖಲೆ ಬರೆದ 16ರ ಹರೆಯದ ಕೊಡಗಿನ ಬೆಡಗಿ. ಮಡಿಕೇರಿ: ಸಾಧನೆ ಅನ್ನೋದು ಯಾರ ಮನೆಯ ಸ್ವತ್ತು ಅಲ್ಲ. ಮನಸ್ಸಿದ್ದರೆ ಮಾರ್ಗ ಎಂಬಂತೆ ಮನಸ್ಸು ಮಾಡಿದ್ರೆ ಸಾಕು, ಎಂಥ ಸಾಧನೆಯನ್ನ ಬೇಕಾದರೂ ಮಾಡಬಹುದು ಅನ್ನೋದಕ್ಕೆ ಈ ಬಾಲಕಿಯೇ ಸ್ಪಷ್ಟ ಉದಾಹರಣೆ. ಕೇವಲ ತನ್ನ 16ನೇ ವಯಸ್ಸಿನಲ್ಲಿ ದೇಶವೇ ತಿರುಗಿ ನೋಡುವ ಸಾಧನೆಯನ್ನ ಮಾಡಿದ್ದಾಳೆ ಕೊಡಗಿನ ಈ ಪೋರಿ. ಹಾಗಾದ್ರೆ ಯಾರಿವಳು, ಅವಳ ಸಾಧನೆ ಆದರೂ ಏನು ಅಂತೀರಾ? ಇಲ್ಲಿದೆ ಒಂದು ಸ್ಪೆಷಲ್ ರಿಪೋರ್ಟ್. 16ನೇ ವಯಸ್ಸಿನಲ್ಲಿ ಸಾಧನೆಯ ಮೆಟ್ಟಿಲೇರಿದ ಪೋರಿ, ಮೀನಿನಂತೆ ಬಳಕುತ್ತಾ ನಿಬ್ಬೆರಗಾಗಿಸೋ ಸ್ವಿಮ್ಮಿಂಗ್, ಹಲವಾರು ದಾಖಲೆಗಳನ್ನು ಮುರಿದು ಪದಕಗಳನ್ನು ಮುಡಿಗೇರಿಸಿಕೊಂಡ ಕೊಡಗಿನ ಬಾಲೆ, ಮಗಳ ಪ್ರೋತ್ಸಾಹಕ್ಕೆ ನಿಂತ ಕುಟುಂಬ. ಹೌದು, ಹೀಗೊಂದು ಸಾಧನೆಯನ್ನ ಮಾಡಿರೋದು ಬೇರೆ ಯಾರೂ ಅಲ್ಲ, ನಮ್ಮ ಕೊಡಗಿನ ಬಾಲಕಿ ಮಂದೆಯಂಡ ಆರ್ನಾ. ಮೂಲತಃ ಕೊಡಗಿನ ಮಡಿಕೇರಿಯವರೇ ಆದ ಮಂದೆಯಂಡ ಪೂವಣ್ಣ ಹಾಗೂ ಗಾಯತ್ರಿ ಎಂಬುವವರ ಮಗಳೇ ಈ ಆರ್ನಾ. ಚಿಕ್ಕ ವಯಸ್ಸಿನಿಂದಲೇ ಈಕೆಗೆ ಸ್ವಿಮ್ಮಿಂಗ್ ಮಾಡೋದು ಅಂದರೆ ಅದೇನೋ ಪ್ರೀತಿ. ಹೀಗೆ ಅಪ್ಪನ ಜೊತೆಗೂಡಿ ಸ್ವಿಮ್ಮಿಂಗ್ ಆರಂಭಿಸಿದ ಈ ಬಾಲೆ ಇದೀಗ ಸಾಕಷ್ಟು ಪದಕಗಳನ್ನು ತನ್ನ ಮುಡಿಗೇರಿಸಿಕೊಳ್ಳುವ ಮೂಲಕ ದಾಖಲೆ ಬರೆದಿದ್ದಾಳೆ.
ಸ್ವಿಮ್ಮಿಂಗ್ ಸ್ಪರ್ಧೆಯಲ್ಲಿ ಕೇವಲ ಹತ್ತೇ ಹತ್ತು ವರ್ಷಗಳಲ್ಲಿ ನೂರಾರು ಪದಕಗಳನ್ನು ತನ್ನ ಮುಡಿಗೇರಿಸಿಕೊಂಡಿದ್ದಾಳೆ. ತನ್ನ 16ನೇ ವಯಸ್ಸಿನಲ್ಲಿ ರಾಷ್ಟ್ರೀಯ, ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಚಿನ್ನ ಗೆಲ್ಲುವ ಮೂಲಕ ದೇಶದ ಕೀರ್ತಿ ಪತಾಕೆಯನ್ನು ಉತ್ತುಂಗಕ್ಕೆ ಹಾರಿಸಿದ್ದಾಳೆ. ಥೈಲ್ಯಾಂಡ್ನಲ್ಲಿ ನಡೆದ ಸ್ವಿಮ್ಮಿಂಗ್ ಸ್ಪರ್ಧೆಯಲ್ಲಿ 17 ದೇಶಗಳು ಭಾಗವಹಿಸಿದ್ದು, ಉಳಿದ ಸ್ಪರ್ಧಿಗಳನ್ನ ಹಿಂದಿಕ್ಕಿ ಮೂರು ಗೋಲ್ಡ್, ಎರಡು ಸಿಲ್ವರ್, ಒಂದು ಬ್ರೌನ್ಸ್ ಜೊತೆಗೆ ಓವರಾಲ್ ಚಾಂಪಿಯನ್ಶಿಪ್ ಪಟ್ಟವನ್ನು ಕೂಡ ಮುಡಿಗೇರಿಸಿಕೊಂಡಿದ್ದಾಳೆ. ಅಷ್ಟು ಮಾತ್ರವಲ್ಲ, 400 ಮೀಟರ್ ಫ್ರೀ ಸ್ಟೈಲ್ನಲ್ಲಿ 4 ನಿಮಿಷ 36 ಸೆಕೆಂಡ್ 64 ಮಿಲಿ ಸೆಕೆಂಡ್ನಲ್ಲಿ ಕಂಪ್ಲೀಟ್ ಮಾಡುವ ಮೂಲಕ ಖುಷಿ ದಿನೇಶ್ ಎಂಬ ಬಾಲಕಿ ಮಾಡಿದ್ದ ಸ್ಟೇಟ್ ರೆಕಾರ್ಡನ್ನು ಕೂಡ ಮುರಿದಿದ್ದಾಳೆ ಕೊಡಗಿನ ಈ ಪೋರಿ. ಆರ್ನಾಳಿಗೆ ಸ್ಟೇಟ್, ಜೋನಲ್, ನ್ಯಾಷನಲ್ ಹಾಗೂ ಇಂಟರ್ನ್ಯಾಷನಲ್ ಒಟ್ಟು 251 ಪದಕಗಳು ಬಂದಿದ್ದು, ಅದರಲ್ಲಿ 130 ಗೋಲ್ಡ್, 81 ಸಿಲ್ವರ್ ಹಾಗೂ 40 ಬ್ರೌನ್ಸ್ ಅನ್ನ ಪಡೆದುಕೊಂಡಿದ್ದಾಳೆ. ಇವಳ ಸಾಧನೆಗೆ ಇವರ ಸ್ವಿಮ್ಮಿಂಗ್ ಕೋಚ್ಗಳು ಕೂಡ ಸಾಕಷ್ಟು ಬೆಂಬಲ ನೀಡಿದ್ದಾರೆ ಅನ್ನುತ್ತಾಳೆ ಆರ್ನಾ.
ಹಾಯ್, ನನ್ನ ಹೆಸರು ಆರ್ನಾ ಮಾದೇಂಡ ಪೂವಣ್ಣ. ನನ್ನ ಅಪ್ಪನ ಹೆಸರು ಮಾದೇಂಡ ಪೂವಣ್ಣ ಮತ್ತು ಅಮ್ಮನ ಹೆಸರು ಗಾಯತ್ರಿ ಪೂವಣ್ಣ. ನಾನು ಮೊದಲು ಮಡಿಕೇರಿಯಲ್ಲಿ ಸ್ವಿಮ್ಮಿಂಗ್ ಅಪ್ಪನ ಜೊತೆ ಸುಮ್ಮನೆ ಆಟಾಡೋಕ್ಕೆ ಹೋಗ್ತಾಯಿದ್ದೆ. ಅದಾದಮೇಲೆ ಮನೋಹರ್ ಸರ್ ಅಂತ ಅವ್ರು ನನಗೆ ಫಸ್ಟ್ ಸ್ವಿಮ್ಮಿಂಗ್ ಕಲಿಸಿದ್ರು. ಮತ್ತು ತಾಲೂಕು ಲೆವೆಲ್ ಅಂತ ಕಾಂಪಿಟೇಷನ್ ಇತ್ತು ಮಡಿಕೇರಿಯಲ್ಲಿ. ಅದರಲ್ಲಿ ಮೆಡಲ್ ಎಲ್ಲ ಆಗಿ ಡಿಸ್ಟ್ರಿಕ್ಟ್ ಲೆವೆಲ್ಗೆ ಸೆಲೆಕ್ಟ್ ಆಗಿದ್ವಿ ಮೈಸೂರು ಡಿಸ್ಟಿಕ್ಕಲ್ಲಿ. ಸೊ ಅಲ್ಲಿ ನಾವು ಮಂಗಳ ಸ್ವಿಮ್ಮಿಂಗ್ ಕ್ಲಬ್ ಅವ್ರನ್ನ ಮೀಟ್ ಆದ್ವಿ. ಅಲ್ಲಿ ಲೋಕ್ರಾ ಸರ್ ಮತ್ತು ಗಟ್ಟಿ ಸರ್ ಅಂತ ಅವ್ರು ಫಸ್ಟ್ ನಮಗೆ 15 ಡೇಸ್ಗೆ ಅಂತ ಮ್ಯಾಂಗ್ಳೂರ್ಗೆ ಪ್ರಾಕ್ಟೀಸ್ಗೆ ಬರೋಕ್ಕೆ ಹೇಳಿದ್ರು. ಸೊ ಅದಾದಮೇಲೆ ಅವ್ರು ಹೇಳಿದ್ರು, ಲೈಕ್ ಅವ್ರ ಅಪ್ಪ ಅಮ್ಮಂಗೆ ಹೋಪ್ ಕೊಟ್ಟರು, ಇವಳು ಚೆನ್ನಾಗಿ ಮಾಡ್ತಾಳೆ ಅಂತೆಲ್ಲ. ಸೊ ಅದಾದಮೇಲೆ ನಾವು ನಂದು ಫೋರ್ತ್ ಸ್ಟ್ಯಾಂಡರ್ಡ್ ಆದಮೇಲೆ ನಾವು ಫಿಫ್ತ್ ಸ್ಟ್ಯಾಂಡರ್ಡ್ಗೆ ಮ್ಯಾಂಗ್ಳೂರಲ್ಲಿ ಸೇರಿದೆ.
ಅಲ್ಲಿ ನನಗೆ ಫಸ್ಟ್ ಸ್ಟೇಟ್ ಮೆಡಲ್ ಎಲ್ಲ ಲೋಕರಾಜ್ ಸರ್ ಅಂಡರಲ್ಲಿ ಸಿಕ್ಕಿದ್ದು. ಅದಾದಮೇಲೆ ವಿಜಯವಾಡಗೆಲ್ಲ ಸೆಲೆಕ್ಟ್ ಆಗಿ ಅಲ್ಲಿ ರಿಲೇಲಿ ಸಹ ಎರಡು ಗೋಲ್ಡ್ ಎಲ್ಲ ಆಯಿತು. ಮತ್ತು ಗುಜರಾತಿಗೆ ಅಲ್ಲಿ ಸಹ 50 ಫ್ರೀ ಸ್ಟೈಲಲ್ಲಿ ಟಾಪ್ 4 ಬಂದೆ. ಮತ್ತು ರಿಲೇಲಿ ಗೋಲ್ಡ್ ಆಯಿತು, ಸ್ಟೇಟ್ ಮೆಡಲು ಆಯಿತು. ಮತ್ತು STFI through ಡೆಲ್ಲಿಗೆ ಸೆಲೆಕ್ಟ್ ಆಗಿದೆ ಅಂಡರ್ 14ರಲ್ಲಿ. ಮತ್ತು ಹೈದ್ರಾಬಾದಲ್ಲಿ ಕಾಂಪಿಟೇಷನ್ ಇತ್ತು, ಅಲ್ಲಿ ಬ್ರಾನ್ಸ್ ಎಲ್ಲ ಆಯಿತು. ಮತ್ತು ಲಾಕ್ಡೌನ್ ಆಯಿತು. ಸೊ ಅದಾದಮೇಲೆ ಲಾಕ್ಡೌನ್ ಆದಮೇಲೆ ನಾನು ಬ್ಯಾಂಗ್ಳೂರ್ ಶಿಫ್ಟ್ ಆದೆ, ವಿಜಯನಗರದಲ್ಲಿ ಮಿಸ್ಟರ್ ತಮಿಳ್ವನನ್ ಸರ್ ಹತ್ರ. ಸೊ ಅಲ್ಲಿ ಸಹ ನನಗೆ ಸ್ಟೇಟಲ್ಲಿ 400 ಫ್ರೀ ಸ್ಟೈಲಲ್ಲಿ ರೆಕಾರ್ಡ್ ಆಯಿತು. ಮತ್ತು ನ್ಯಾಷನಲ್ಸ್ದು ರೆಕಾರ್ಡ್ ಆಗಿತ್ತು. ಮತ್ತು 2022 ಅಲ್ಲಿ ಓಪನ್ ವಾಟರ್ ಇತ್ತು, 5 ಕಿಲೋಮೀಟರ್ಸ್, ಅದರಲ್ಲಿ ಗೋಲ್ಡ್ ಆಯಿತು.
ಸಮುದ್ರ.
ಓಪನ್ ಸಿ ಸ್ವಿಮ್ಮಿಂಗ್ ಅಂತ. ಮತ್ತು 2024ರಲ್ಲೂ ಸಿ ಸ್ವಿಮ್ಮಿಂಗ್ ಇತ್ತು, 3 ಕಿಲೋಮೀಟರ್, ಅದರಲ್ಲಿ ಸಹ ಗೋಲ್ಡ್ ಆಗಿತ್ತು. ಮತ್ತು ಅದಾದಮೇಲೆ 2022 ಅಲ್ಲಿ ತಿರುವನಂತಪುರ ಅಂತ, ಅಲ್ಲಿ ನನಗೆ ಇಂಡಿವಿಜುವಲ್ ಚಾಂಪಿಯನ್ಶಿಪ್ ಸಿಕ್ತು, ರೆಕಾರ್ಡ್ ಆಗಿತ್ತು ರಿಲೇಲಿ. ಅದಾದಮೇಲೆ ಲೈಕ್ ರೀಸೆಂಟಾಗಿ ಫೆಬ್ರವರಿಯಲ್ಲಿ 6 to 9th international competition ಇತ್ತು ಥೈಲ್ಯಾಂಡ್ ಬ್ಯಾಂಕಾಕಲ್ಲಿ. ಅದರಲ್ಲಿ ನನಗೆ 3 gold, 2 silver, 1 bronze ಆಗಿತ್ತು. ಮತ್ತು ಇಂಡಿವಿಜುವಲ್ ಚಾಂಪಿಯನ್ಶಿಪ್ ರನ್ನರ್ ಅಪ್ ಸಿಕ್ಕಿತ್ತು.
India represent.
ಇಂಡಿಯಾನ ರೆಪ್ರೆಸೆಂಟ್ ಮಾಡಿದ್ದೆ. ಖುಷಿ ಆಗ್ತಾಯಿದೆ. ಇನ್ನೂ ಮಾಡಬೇಕು ಅಂತ ಸಹ ಏಮ್ ಇಟ್ಕೊಂಡಿದ್ದೀನಿ.
Total
total ಆಗಿ ನನಗೆ 251 ಮೆಡಲ್ ಸಿಕ್ಕಿದೆ.
state
130 gold, 81 silver ಮತ್ತು 40 bronze.
81 1 40 bronze,
ಅದರಲ್ಲಿ ಸ್ಟೇಟಲ್ಲಿ 80 ಗೋಲ್ಡ್ ಸಿಕ್ಕಿದೆ, 55 ಸಿಲ್ವರ್ ಮತ್ತು 23 ಬ್ರಾನ್ಸ್ ಸಿಕ್ಕಿದೆ.
80 55 23.
ಅದಾದಮೇಲೆ ಝೋನಲಲ್ಲಿ 22 gold, 15 silver ಮತ್ತು 7 ಬ್ರಾನ್ಸ್ ಸಿಕ್ಕಿದೆ.
ಝೋನಲ್ಲಿ 22 gold, 15 7. ನ್ಯಾಷನಲಲ್ಲಿ 15 gold, 8 silver, 9 bronze.
ನ್ಯಾಷನಲ್ಸಲ್ಲಿ 15 gold, 8 silver ಮತ್ತು 9 Bronze ಸಿಕ್ಕಿದೆ. ಮತ್ತು international 3 gold, 2 silver, 1 bronze ಸಿಕ್ಕಿದೆ.
ಇನ್ನು ಆರ್ನಾ ಕುಟುಂಬ ಕೂಡ ಆರ್ನಾಳಿಗೆ ಸಾಕಷ್ಟು ಪ್ರೋತ್ಸಾಹ ನೀಡುತ್ತಿದ್ದಾರೆ. ತಾಯಿ ಶಿಕ್ಷಕಿಯಾಗಿದ್ದು ಮಗಳು ಸಾಧನೆಯ ಮೆಟ್ಟಿಲು ಹತ್ತುತ್ತಿದ್ದಂತೆ ಮಗಳ ಸಾಧನೆಗೆ ಸಪೋರ್ಟ್ ಮಾಡಲು ತಮ್ಮ ಕೆಲಸವನ್ನ ಬಿಟ್ಟು ಮಗಳೊಂದಿಗೆ ನಿಂತಿದ್ದಾರೆ. ಇನ್ನು ಈಕೆ ಮಂಗಳೂರಿನಲ್ಲಿ, ಚೆನ್ನೈನಲ್ಲಿ ಸ್ವಿಮ್ಮಿಂಗ್ ಅಭ್ಯಾಸ ಮಾಡುವಾಗ ಮಗಳೊಂದಿಗೆ ತೆರಳಿ ಮಗಳಿಗೆ ಪ್ರೋತ್ಸಾಹ ಕೂಡ ನೀಡುತ್ತಿದ್ದಾರೆ. ಮಗಳು ಆರ್ನಾಳಿಗೆ ತಂದೆ ಕೂಡ ಸಾಕಷ್ಟು ಪ್ರೋತ್ಸಾಹವನ್ನ ನೀಡುತ್ತಿದ್ದಾರೆ. ಮಗಳ ಈ ಸಾಧನೆ ನೋಡಿ ಪೋಷಕರು ಕೂಡ ಎಲ್ಲ ರೀತಿಯ ಸಹಕಾರವನ್ನ ನೀಡುತ್ತಿದ್ದಾರೆ. ಇಷ್ಟು ಮಾತ್ರವಲ್ಲ, ಮತ್ತಷ್ಟು ಸಾಧನೆ ಮಾಡಲೆಂದು ಪೋಷಕರು ಕೂಡ ಮಗಳಿಗೆ ಹಾರೈಸಿದ್ದಾರೆ.
ಖುಷಿ.
ಯಾಕಂದ್ರೆ ಅವಳು ಯಾವಾಗ ಸ್ವಿಮ್ಮಿಂಗ್ ಚೂಸ್ ಮಾಡಿದ್ರು ಅವಾಗ ನಾವು ಇಲ್ಲಿ ಮಡಿಕೇರಿಯಿಂದ ಮ್ಯಾಂಗ್ಳೂರಿಗೆ ಶಿಫ್ಟ್ ಆದೆ, ಮ್ಯಾಂಗ್ಳೂರಿಂದ ಬ್ಯಾಂಗ್ಳೂರ್ಗೆ, ಈಗ ಚೆನ್ನೈಲಿದ್ದೀವಿ. ಸೊ ನಮ್ಮ ಸ್ಯಾಕ್ರಿಫೈಸ್ ಏನಿದೆ, ನಾವು ಅಂದರೆ ಆ್ಯಸ್ ಎ ಪೇರೆಂಟ್ ಏನು ಸಪೋರ್ಟ್ ಮಾಡ್ಬೇಕು ಮಾಡ್ತಾ ಇದ್ದೀವಿ, ಅದಕ್ಕೆ ಅವಳು ರಿಸಲ್ಟ್ ಕೊಡ್ತಿದ್ದಾಳೆ. ಹಾಗಾಗಿ ತುಂಬ ಖುಷಿ ಆಗುತ್ತೆ, ಪ್ರೌಡು ಅನಿಸುತ್ತೆ. ಸೊ ಅವಳು ಕೋಚ್ ಏನು ಟಾರ್ಗೆಟ್ ಕೊಡ್ತಾರೆ, ನಾವೇನು ಕೊಟ್ಟಿದ್ದೀವಿ, ಅದನ್ನ ನೀಟಾಗಿ ಮಾಡ್ತಾ ಇದ್ದಾಳೆ. ಸೊ ಖುಷಿ, ತುಂಬ ಖುಷಿ ಆಗ್ತದೆ. ನಾನು ವರ್ಕ್ ಮಾಡ್ತಿದ್ದೆ ಕೊಡಗು ಜಿಲ್ಲೆಯಲ್ಲಿ, ನಾನು ಜಾಬ್ ಬಿಟ್ಟು, ಯಾಕಂದರೆ ಅವಳು ಸ್ವಿಮ್ಮಿಂಗಿಗೋಸ್ಕರ. ಸೊ ಇವಾಗ ಶಿಫ್ಟ್ ಆಗಿ ಆಗಿ ಚೆನ್ನೈ ತನಕ ಹೋಗಿದ್ದೀವಿ. ಸೊ ಹಾಗಾಗಿ ನಾವು ಖುಷಿ ಆಗ್ತದೆ, ನಾವೇನು ಸ್ಯಾಕ್ರಿಫೈಸ್ ಮಾಡಿದ್ದೀವಿ. ಇವಾಗ ಫ್ಯಾಮಿಲಿಗೆ ಮಗ ಮಂಗಳೂರಲ್ಲಿದ್ದಾನೆ, ಹಸ್ಬೆಂಡ್ ಮಡಿಕೇರಿಲಿದ್ದಾರೆ, ನಾವು ಅಲ್ಲಿದ್ದೀವಿ. ಸೊ ಇದೆಲ್ಲ ಸ್ಯಾಕ್ರಿಫೈಸ್ಗೆ ಅವಳು ಬೆಲೆ ಕೊಡ್ತಾ ಇದ್ದಾಳೆ.
ತುಂಬಾ ಖುಷಿ ಆಗ್ತಿದೆ. ನಮ್ಮ ಒಂದು ಎಫರ್ಟಿಗೆ ಅವಳು ತುಂಬಾ ಡೆಡಿಕೇಶನ್ ಹಾಕಿ ಅವಳು ಮಾಡ್ತಿರೋ ಇದಕ್ಕೆ ತುಂಬಾ ಒಂದು ಸಂತೋಷ, ಹ್ಯಾಪಿ ಎಲ್ಲ ಆಗ್ತಾ ಇದೆ. ನಮ್ಮ ಒಂದು ಇದಕ್ಕೆ ಎಲ್ಲ ಕೊಡಗಿಗೆ, ನಮ್ಮ ಒಂದು ಕಮ್ಯುನಿಟಿಗೆ ಆಗಲಿ ಅಥವಾ ನಮ್ಮ ಕೊಡಗಿಗೆ ಆಗಲಿ ಪ್ರೌಡ್, ತುಂಬಾ ಪ್ರೌಡ್ ಆಗ್ತಾ ಇದೆ ನಮಗೆ. ಮಗಳು ಅವಳು ಇನ್ನೂ ಈಗ ತುಂಬಾ ಸಾಧನೆ ಮಾಡಿದಾಳೆ, ಇನ್ನೂ ತುಂಬಾ ಮಾಡ್ಬೇಕು ಅಂತ ನಮ್ಮ ಮನಸ್ಸಲ್ಲಿ ಹೋಪ್ಸ್ ಇದೆ. ಇದು ಅಂತ ಮಾಡ್ತಾಳೆ ಅಂತ ಒಂದು ಕಾನ್ಫಿಡೆನ್ಸು ಇದೆ. ಮುಂದಕ್ಕೆ ಇನ್ನು ನೋಡೋಣ. ನಮ್ಮ ಒಂದು ಟಾರ್ಗೆಟ್ ಬೇರೆ ತರ ಇದೆ, ಯೋಚನೆ ಮಾಡಿದೀವಿ, ಒಂದು ರೀಚ್ ಆಗ್ಬೇಕು ಅಂತ ಅದಕ್ಕೋಸ್ಕರ ಕಷ್ಟ ಪಡ್ತಾ ಇದ್ದೀವಿ.
ಒಟ್ಟಿನಲ್ಲಿ ಇಷ್ಟು ಚಿಕ್ಕ ವಯಸ್ಸಿನಲ್ಲೇ ಈ ಬಾಲಕಿಯ ಸಾಧನೆ ನಿಬ್ಬೆರಗಾಗಿಸುವಂಥದ್ದು. ಮತ್ತಷ್ಟು ಸಾಧನೆಯನ್ನ ಮಾಡಿ ಸ್ವಿಮ್ಮಿಂಗ್ನಲ್ಲಿ ನಮ್ಮ ಜಿಲ್ಲೆ, ರಾಜ್ಯ ಹಾಗೂ ನಮ್ಮ ದೇಶಕ್ಕೂ ಒಂದೊಳ್ಳೆಯ ಹೆಸರು ತರಲೆಂಬುದು ನಮ್ಮ ಆಶಯ ಕೂಡ ಹೌದು. All the best Arna. Kodagu channel ವಿಶೇಷ ವರದಿ ಲೋಹಿತ್ ಮಾಗುಲು ಮತ್ತು ಚಿತನ್ ಕೌಂಡಿನ್ಯ, ಮಡಿಕೇರಿ.